ICIC ಅಧಿವೇಶನಕ್ಕೆ ಹೊರಟಿದ್ದೀನಿ. ಬಹುಶಃ ತಮಗೆಲ್ಲ ಗೊತ್ತಿರಬೇಕು, ಡಿಸೆಂಬರ್ನಲ್ಲಿ 26ನೇ ತಾರೀಕು ನಡೆದಂಥ ಸಮಾವೇಶದಲ್ಲಿ ಇದು ಸಂಘಟನೆ ವರ್ಷ ಅಂತ ಘೋಷಣೆ ಮಾಡಿದ್ದಾರೆ. ಅನೇಕ ಸಂಘಟನೆ ವಿಚಾರದಲ್ಲಿ ನಾವೆಲ್ಲ ಸಲಹೆಗಳನ್ನು ಕೊಟ್ಟಿದ್ದೇವೆ. ಖರ್ಗೆ ಸಾಹೇಬರು ಕೂಡ ಜಿಲ್ಲಾ ಮಟ್ಟ, ಬ್ಲಾಕ್ ಮಟ್ಟ, ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಿಗೆ ಶಕ್ತಿ ತುಂಬಬೇಕು ಅನ್ನೋದು ಕೂಡ ಯೋಚನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬೇಕಾದಷ್ಟು ನಿರ್ಣಯಗಳಾಗ್ತದೆ. ಸೊ ಮುಂದಕ್ಕೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಯಾವ ರೀತಿ ಪಕ್ಷವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ಒಂದು ತೀರ್ಮಾನಗಳನ್ನು ಆಗ್ತದೆ. ಮತ್ತು ದೇಶಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಯಾವ ನಿಲುವನ್ನು ತಾಳ್ತದೆ ಅಂತ ಕೂಡ ಇವತ್ತು ಚರ್ಚೆಯನ್ನು ಮಾಡ್ತದೆ.
ಸರ್, ಬೆಲೆ ಏರಿಕೆ ಪ್ರಕರಣ.
ಬೆಲೆ ಏರಿಕೆ ಈಗ BJPಯವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಭಾಳ ಸಂತೋಷ.
ಹಾಂ ಸರ್.
ಈ ಆಕ್ರೋಶ ಇವತ್ತೇ ಅವರು ಬೋರ್ಡ್ ಬದಲಾವಣೆ ಮಾಡಬೇಕು. ನನ್ನ ಫೋಟೋ, ಸಿದ್ದರಾಮಯ್ಯನ ಫೋಟೋ ಬಿಟ್ಟು ಅವರು BJP ನಾಯಕರುಗಳ ಫೋಟೋನ ಇಟ್ಕೊಂಡು ಅದೇ ಹಾಕೊಂಡು BJP ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಬೇಕು.
ಸೆಂಟ್ರಲ್ 2 ರೂಪಾಯಿ ಜಾಸ್ತಿ ಮಾಡಿದ್ರು.
ಆಗ ಅದಕ್ಕೆ ಆಗ್ತದೆ. ಅದು ಮುಂದುವರಿಲಿ, ಅವರು ದಯವಿಟ್ಟು ಬಿಡಬಾರ್ದು. ಆಕ್ರೋಶ ಏನು ಅವರ ಕೇಂದ್ರ ಸರ್ಕಾರ ನಮ್ಮ ಮೇಲೆ ತೂರಿದೆ, ಅದ್ರ ಮೇಲೆ ಜನತೆ ಮೇಲಾಗಿದೆ, ಅದನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ ಎಲ್ಲ BJP ನಾಯಕರುಗಳಿಗೆ ನಾನು ಮನವಿ ಮಾಡ್ತೇನೆ. ICIC ಅಧಿವೇಶನಕ್ಕೆ ಹೊರಟಿದ್ದೀನಿ. ಬಹುಶಃ ತಮಗೆಲ್ಲ ಗೊತ್ತಿರಬೇಕು, ಡಿಸೆಂಬರ್ನಲ್ಲಿ 26ನೇ ತಾರೀಕು ನಡೆದಂಥ ಸಮಾವೇಶದಲ್ಲಿ ಇದು ಸಂಘಟನೆ ವರ್ಷ ಅಂತ ಘೋಷಣೆ ಮಾಡಿದ್ದಾರೆ. ಅನೇಕ ಸಂಘಟನೆ ವಿಚಾರದಲ್ಲಿ ನಾವೆಲ್ಲ ಸಲಹೆಗಳನ್ನು ಕೊಟ್ಟಿದ್ದೇವೆ. ಖರ್ಗೆ ಸಾಹೇಬರು ಕೂಡ ಜಿಲ್ಲಾ ಮಟ್ಟ, ಬ್ಲಾಕ್ ಮಟ್ಟ, ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಿಗೆ ಶಕ್ತಿ ತುಂಬಬೇಕು ಅನ್ನೋದು ಕೂಡ ಯೋಚನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬೇಕಾದಷ್ಟು ನಿರ್ಣಯಗಳಾಗ್ತದೆ. ಸೊ ಮುಂದಕ್ಕೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಯಾವ ರೀತಿ ಪಕ್ಷವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ಒಂದು ತೀರ್ಮಾನಗಳನ್ನು ಆಗ್ತದೆ. ಮತ್ತು ದೇಶಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಯಾವ ನಿಲುವನ್ನು ತಾಳ್ತದೆ ಅಂತ ಕೂಡ ಇವತ್ತು ಚರ್ಚೆಯನ್ನು ಮಾಡ್ತದೆ.
ಸರ್, ಬೆಲೆ ಏರಿಕೆ ಪ್ರಕರಣ.
ಬೆಲೆ ಏರಿಕೆ ಈಗ BJPಯವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಭಾಳ ಸಂತೋಷ.
ಹಾಂ ಸರ್.
ಈ ಆಕ್ರೋಶ ಇವತ್ತೇ ಅವರು ಬೋರ್ಡ್ ಬದಲಾವಣೆ ಮಾಡಬೇಕು. ನನ್ನ ಫೋಟೋ, ಸಿದ್ದರಾಮಯ್ಯನ ಫೋಟೋ ಬಿಟ್ಟು ಅವರು BJP ನಾಯಕರುಗಳ ಫೋಟೋನ ಇಟ್ಕೊಂಡು ಅದೇ ಹಾಕೊಂಡು BJP ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಬೇಕು.
ಸೆಂಟ್ರಲ್ 2 ರೂಪಾಯಿ ಜಾಸ್ತಿ ಮಾಡಿದ್ರು.
ಆಗ ಅದಕ್ಕೆ ಆಗ್ತದೆ. ಅದು ಮುಂದುವರಿಲಿ, ಅವರು ದಯವಿಟ್ಟು ಬಿಡಬಾರ್ದು. ಆಕ್ರೋಶ ಏನು ಅವರ ಕೇಂದ್ರ ಸರ್ಕಾರ ನಮ್ಮ ಮೇಲೆ ತೂರಿದೆ, ಅದ್ರ ಮೇಲೆ ಜನತೆ ಮೇಲಾಗಿದೆ, ಅದನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ ಎಲ್ಲ BJP ನಾಯಕರುಗಳಿಗೆ ನಾನು ಮನವಿ ಮಾಡ್ತೇನೆ.